ಶಕ್ತಿ ಹೆಚ್ಚಿಗೆ ಇರುತ್ತೆ ಅಂತ ತುಂಬ ಜನ ವಾದ ಮಾಡೋರು ಇರ್ತಾರೆ. ದೇವರನ್ನ ದೇವಸ್ಥಾನಕ್ಕೆ ಹೋಗ್ಬೇಕಾ, ದೇವ್ರು ಎಲ್ಲ ಕಡೆಗೂ ಇಲ್ವಾ ಅಂತ. ಸರಿ, ಅದು ಹೌದು. ಆದರೆ ಆ ಒಂದು ಶಕ್ತಿಯ ಜಾಗ, ಆ ಕ್ಷೇತ್ರಗಳು, ಗೋಕರ್ಣ ಇರ್ಬೋದು, ಕಾಶಿ ಇರ್ಬೋದು, ಮಧುರಾ ಇರ್ಬೋದು, ರಾಮೇಶ್ವರ ಇರ್ಬೋದು, ಹೀಗೆ ಎಷ್ಟೋ ಕ್ಷೇತ್ರಗಳಿವೆ. ಅದರಲ್ಲಿ ಗೋಕರ್ಣದ ವಿಶೇಷತೆ ಏನು ಅಂತಂದರೆ, ಇದು ಪುಣ್ಯಕ್ಷೇತ್ರ ಜೊತೆಗೆ ಆತ್ಮಲಿಂಗ ಹೇಳುವಂಥದ್ದು ಇರುವಂಥದ್ದು ಇಡೀ ಪ್ರಪಂಚದಲ್ಲಿ ಗೋಕರ್ಣದಲ್ಲಿ ಮಾತ್ರ. ನೀವು ನೇಪಾಳಕ್ಕೆ ಹೋಗಿ, ಕಾಶಿಗೆ ಹೋಗಿ, ಕಠ್ಮಂಡು ಎಲ್ಲಿ ಬೇಕಿದ್ರೂ ಹೋಗಿ, ಆದರೆ ಆತ್ಮಲಿಂಗ ಹೇಳುವಂಥದ್ದು ಇರುವಂಥದ್ದು ಗೋಕರ್ಣದಲ್ಲಿ ಮಾತ್ರ. ಅದು ಈ ಕ್ಷೇತ್ರದ ಒಂದು ವಿಶೇಷತೆ. ಈ ಕ್ಷೇತ್ರದಲ್ಲಿ ಬ್ರಹ್ಮರ್ಷಿ ದೈವರಾತರು, ನಾವು ಅವರ ಒಂದು ತಲೆಮಾರಿನಲ್ಲಿ ಈಗ 4ನೇ ತಲೆಮಾರಿನವರಾಗಿ ಇಲ್ಲಿ ಸತತ ಸಂಜೀವಿ ನಡೆಸ್ತಾ ಇರುವಂತಹದ್ದು. ಅವರಿಗೆ ಈ ಒಂದು ಪುಣ್ಯಕ್ಷೇತ್ರದಲ್ಲಿ 19ನೇ ಶತಮಾನದಲ್ಲಿ 1916ನೇ ಇಸ್ವಿಯಲ್ಲಿ ಮಂತ್ರದರ್ಶನ ಆಗಿರುವಂಥದ್ದು. ನೀವೇನು ಕೇಳ್ತಿರಲ್ಲ, ವಿಶ್ವಾಮಿತ್ರಿಗೆ ವಸಿಷ್ಠರು, ಪರಾಶರರು ಎಲ್ಲ ವೇದ ಓದಬೇಕಾದ್ರೆಲ್ಲ ಬರ್ಕೊಂಡಿರತ್ತೆ ನೋಡಿ, ಹೆಸರುಗಳು ಬರ್ಕೊಂಡಿರತ್ತೆ, ಭಾರದ್ವಾಜ ಹೀಗೆಲ್ಲ. ಹಾಗೆ ಬ್ರಹ್ಮರ್ಷಿ ದೈವರಾತ್ರಿಯೂ ಕೂಡ ಮಂತ್ರದರ್ಶನ ಆಗತ್ತೆ. ಇದು ಆಗಿದ್ದು ಯಾವಾಗ? 4000 ವರ್ಷದ ಹಿಂದೆ ಅಲ್ಲ, 19ನೇ ಶತಮಾನದಲ್ಲೇ ಆಗಿರುವಂಥದ್ದು. ನಾವೆಲ್ಲ ಕಥೆಯಲ್ಲಿ ಕೇಳೋದಾಗಿತ್ತು. ಆದರೆ ಇದು 19ನೇ ಶತಮಾನದಲ್ಲಿ ಎಲ್ಲರೂ ನೋಡಿ ನಿಬ್ಬೆರಗಾದರು, ಆಶ್ಚರ್ಯಚಕಿತರಾದರು ಎಲ್ಲರೂ. ಅಂದರೆ ಈಗಿನ ಕಾಲದಲ್ಲೂ ಸಾಧ್ಯ ಉಂಟಾ ಹೇಳಿ ತುಂಬ ಜನ ಅದ್ರ ಬಗ್ಗೆ ಆರ್ಗ್ಯೂ ಕೂಡ ಮಾಡಿದ್ರು, ಈಗಲೇ ನಮ್ಮಂಥ ದರ್ಶನ ಆಗಲಿ ಸಾಧ್ಯ ಉಂಟು ಅಂತ. ಆದರೆ ಇದನ್ನು ಬರೆದಿದ್ದು ಬೇರೆ ಯಾರೂ ಅಲ್ಲ, ಬ್ರಹ್ಮರ್ಷಿ ದೈವರಾತ ಗುರುಗಳಾದಂಥ ಕಾವ್ಯಕಂಠ ಗಣಪತಿ ಮುನಿಗಳು ಅವರೇ ಸ್ವತಃ ಇದನ್ನು ನೋಟ್ ಮಾಡ್ಕೊಂಡಿರುವಂಥದ್ದು. ಅದಕ್ಕೆ ಛಂದೋದರ್ಶನ ಅಂತ ಹೆಸರಿಟ್ಟು ಅವರು ಅವರಿಗೆ ಯಾವ್ಯಾವುದು ಸ್ಪಷ್ಟವಾಗಿ ಕೇಳಿತ್ತ ಆ ಮಂತ್ರಗಳನ್ನಷ್ಟೇ ಬರ್ಕೋತಾರೆ. ಹೀಗೆ 19ನೇ ಶತಮಾನದಲ್ಲಿ ಮಂತ್ರದರ್ಶನ ಆಗತ್ತೆ ಹೇಳಾದರೆ, ನಾವು ಕೂಡ ಸರಿಯಾಗಿ ಪ್ರಯತ್ನ ಪಟ್ಟಿದ್ದೇ ಹೋದಾದರೆ ನಮಗೆ ಆ ಸಿದ್ಧಿ ಅಂತೂ ಸಿಗತ್ತೆ. ಯಾವುದೂ ಕೂಡ ಅಸಾಧ್ಯ ಹೇಳುವಂಥದ್ದು ಇಲ್ಲವೇ ಇಲ್ಲ. ಬ್ರಹ್ಮರ್ಷಿ ದೇವರ ಹತ್ರ ಗೊತ್ತಿತ್ತಾ ನನಗೆ ಮಂತ್ರದರ್ಶನ ಆಗತ್ತೆ ಅಂತ? ಆದ ದಿನನೂ ಅವ್ರಿಗೆ ಗೊತ್ತಿಲ್ಲ ನಂಗೆ ಮಂತ್ರದರ್ಶನ ಆಗ್ತಾ ಇದೆ ಅಂತ.
ಆ ದಿವಸ ಅಲ್ಲಿ ಕಾವ್ಯಕಂಠ ಗಣಪತಿ ಮುನಿಗಳು ಇಲ್ಲ ಅಂತಂದರೆ ಅವ್ರಿಗಾಗಿದ್ದು ಯಾರಿಗೂ ಗೊತ್ತಾಗೋದಿಲ್ಲಾಗಿತ್ತು. ಹೀಗೆ ಸತತವಾಗಿ ಅವರಿಗೆ 16 ದಿವಸ ಆಗಿರುವಂಥದ್ದು ಶಿವರಾತ್ರಿಯ ನವರಾತ್ರಿಯ ಸಮಯದಲ್ಲಿ. ಅವರದ್ದೇನು ನಾರ್ಮಲ್ ಕೆಲಸ ಇತ್ತು ಹಾಗೆ ಬೆಳಗ್ಗೆ ಏಳೋದು, ಪ್ರಾತಃಕರ್ಮಗಳನ್ನು ಮುಗಿಸುವಂಥದ್ದು, ನಂತರ ಗೋ ಸೇವೆಗೆ ಹೋಗುವಂಥದ್ದು.